ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ರಾಯರ ನಾಮಲೇಖನ ಮಾಡಿರುವಂತಹ ಅನೇಕ ಸಾಧಕರಲ್ಲಿ ಇವತ್ತಿನ ದಿವಸ ಬಹಳ ಮುಖ್ಯವಾದ ಮುಕುಟಪ್ರಾಯರಾದ ವಿ ಶ್ರೀನಿವಾಸ ಆಚಾರ್ಯ ಎಂಬ ಸಾಧಕರು ನಮಗೆ ದೊರಕಿದ್ದು ನಮ್ಮ ಸುಕೃತವಾಗಿದೆ. ಈಗ ಮಂತ್ರಾಲಯ, ಮೊದಲು ಕುಂಭಕೋಣ, ಅರ್ಥಾತ್ ನಮ್ಮ ಪರಂಪರೆ, ಯತಿ ಪರಂಪರೆ ಮೊದಲು ಇದ್ದದ್ದು ಕುಂಭಕೋಣದಲ್ಲಿ. ಕುಂಭಕೋಣ ಅಂತಂದರೆ ಗುರುರಾಯರ ಗುರುಗಳ ಗುರುಗಳು ವಾಸ ಮಾಡ್ತಾ ಇರುವಂತಹ ಸ್ಥಳ. ಹಾಗೂ ಗುರುರಾಯರ ಗುರುಗಳು ಕೂಡ ಅಲ್ಲೇ ವಾಸ ಮಾಡ್ತಾ ಇದ್ರು. ಮುಖ್ಯವಾಗಿ ಗುರುರಾಯರು ಅಲ್ಲೇ ಅಧ್ಯಯನಾದಿಗಳನ್ನು ಕೂಡ ನೆರವೇರಿಸಿದ್ರು. ತಮಿಳುನಾಡಿನಲ್ಲಿ ಕುಂಭಕೋಣ ಅತ್ಯಂತ ಪ್ರಸಿದ್ಧವಾದ ದೇವತಾ ಸಾನ್ನಿಧ್ಯಕ್ಕೆ ಹೇಳಿಟ್ಟ ದೊಡ್ಡ ತೀರ್ಥಕ್ಷೇತ್ರ. ಆ ಕುಂಭಕೋಣದಲ್ಲಿ ಈ ಶ್ರೀನಿವಾಸ ಆಚಾರ್ಯ ಎಂಬುವರು ವಾಸ ಮಾಡ್ತಾ ಇದ್ದಾರೆ. ಕುಂಭಕೋಣ ವಿಜೇಂದ್ರ ತೀರ್ಥ ಮಠದ ಸಮೀಪದಲ್ಲಿ ಶ್ರೀ ಜಗನ್ನಾಥ ಯತಿಗಳು ವಾಸ ಮಾಡ್ತಾರೆ. ಶ್ರೀ ಜಗನ್ನಾಥ ಯತಿಗಳು ಅಂತ ಅಂದರೆ ಬ್ರಹ್ಮಸೂತ್ರ ಭಾಷ್ಯಕ್ಕೆ ಭಾಷ್ಯದೀಪಿಕಾವನ್ನು ಬರೆದಿರುವಂತಹ ಮಹಾಮಹಿಮರು. ಇವರ ಒಂದು ವ್ಯಾಖ್ಯಾನವನ್ನು ಓದುವುದೇ ನಮಗೊಂದು ಸೊಗಸು. ಅಷ್ಟೇ ಅಲ್ಲ, ಭಾಷ್ಯ ಸರಿಯಾಗಿ ನಮ್ಗೆ ಅರ್ಥ ಆಗಬೇಕು ಅಂದರೆ ಬ್ರಹ್ಮಸೂತ್ರ ಭಾಷ್ಯದೀಪಿಕಾ ಜಗನ್ನಾಥ ಯತಿಗಳು ಬರೆದಿರುವಂತಹ ಭಾಷ್ಯದೀಪಿಕಾವನ್ನೇ ನಾವು ಆಶ್ರಯಿಸಬೇಕು. ಇದುವರೆಗೂ ನಮ್ಮ ಪರಂಪರೆಯಲ್ಲಿ ಯಾರು ಬ್ರಹ್ಮಸೂತ್ರವನ್ನು ಅರ್ಥ ಮಾಡ್ಕೊಳ್ಬೇಕು ಅಂತ ಅಂದ್ಕೊಳ್ತಾರೋ ಅವರೆಲ್ಲರೂ ಕೂಡ ಸೂತ್ರದೀಪಿಕಾ ಹಾಗೂ ಭಾಷ್ಯದೀಪಿಕಾ ಗ್ರಂಥಗಳನ್ನು ಓದೇ ಇರ್ತಾರೆ. ಇನ್ನೂ ಆಶ್ಚರ್ಯ ಅಂತಂದರೆ ಶ್ರೀಮದಾಚಾರ್ಯರ ಸಮಕಾಲೀನರಾದ ಶ್ರೀ ತ್ರಿವಿಕ್ರಮ ಪಂಡಿತಾಚಾರ್ಯರು ಯಾವ ಒಂದು ವ್ಯಾಖ್ಯಾನವನ್ನು ಬರೆದಿದ್ದಾರೋ ಆಚಾರ್ಯರ ಅನುಮತಿಯಂತೆ ಅವರು ಬ್ರಹ್ಮಸೂತ್ರ ಭಾಷ್ಯಕ್ಕೆ ತತ್ವಪ್ರದೀಪ ಅನ್ನುವಂತಹ ಒಂದು ಅದ್ಭುತವಾದ ವ್ಯಾಖ್ಯಾನವನ್ನು ಮಾಡಿದ್ದಾರೆ. ಆ ತತ್ವಪ್ರದೀಪ ಗ್ರಂಥವನ್ನು ಆಶ್ರಯಿಸಿ ಜಗನ್ನಾಥಯತಿಗಳು ಭಾಷ್ಯದೀಪಿಕಾವನ್ನು ಬರೆದಿರುವಂಥದ್ದು ತುಂಬ ಅದ್ಭುತ. ನಮಗೆಲ್ಲಾದರೂ ತತ್ವಪ್ರದೀಪ ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಬೇರೆ ವ್ಯಾಖ್ಯಾನಗಳೇ ಇಲ್ಲ. ಆಗ ನಾವು ಭಾಷ್ಯದೀಪಿಕಾವನ್ನು ನಾವು ನೋಡ್ತೀವಿ. ಅಲ್ಲಿ ಅದು ತತ್ವಪ್ರದೀಪಕದ ವ್ಯಾಖ್ಯಾನ ಅಲ್ಲ, ಅದು ಬ್ರಹ್ಮಸೂತ್ರ ಭಾಷ್ಯಕ್ಕೆ ವ್ಯಾಖ್ಯಾನ. ಆದರೆ ನಮಗೆ ತತ್ವಪ್ರದೀಪ ಅದರಿಂದ ಅರ್ಥ ಆಗುತ್ತೆ. ಅಂದರೆ ಅವರ ವಿದ್ವತ್ತು, ಅವರ ಒಂದು ಅಗಾಧತೆ, ಅವರ ವಿದ್ಯಾಪ್ರಾವೀಣ್ಯ ಅದು ನಮಗೆ ಊಹಿಸ್ಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಹೀಗೆ ವಿದ್ವತ್ ಪ್ರಪಂಚದಲ್ಲಿ ಸಿಂಹದಂತೆ ಅಗ್ರೇಸರರಾಗಿರುವಂಥವರು ಶ್ರೀ ಜಗನ್ನಾಥಯತಿಗಳು. ಅಂತಹ ಮಹಾಮಹಿಮರ ಜ್ಞಾನಿವರೇಣ್ಯರ ಪೂಜೆಯನ್ನ, ಅವರ ಸೇವೆಯನ್ನ ಮಾಡುವುದಕ್ಕೋಸ್ಕರವೇ ತಮ್ಮ ಜೀವನವನ್ನ ಮುಡುಪಾಗಿಟ್ಟ ವಿ ಶ್ರೀನಿವಾಸ ಆಚಾರ್ಯ ಇವರು ಶ್ರೀರಾಘವೇಂದ್ರ ಎಂಬ ನಾಮ ಲೇಖನವನ್ನು 1 ಲಕ್ಷ ಬಾರಿ ಮಾಡಿದ್ದಾರೆ. ವಾಸ್ತವವಾಗಿ ಇವರಿಗೆ ಶ್ರೀ ಜಗನ್ನಾಥಯತಿಗಳ ವಿಶೇಷ ಅನುಗ್ರಹ ಶ್ರೀನಿವಾಸಾಚಾರ್ಯರಿಗೆ ಹಾಗೂ ಇವರ ಕುಟುಂಬಕ್ಕೆ ಹರಿದು ಬಂದಿದೆ. ಮತ್ತು ಶ್ರೀ ಪರಮಪೂಜ್ಯ ವಿಜೇಂದ್ರ ತೀರ್ಥ ಶ್ರೀಪಾದಂಗಳವರ ಅನುಗ್ರಹ, ಶಾರ್ಗಪಾಣಿಯ ಅನುಗ್ರಹವೂ ಕೂಡ ಇವರಿಗೆ ಅತ್ಯಂತ ವಿಶೇಷವಾಗಿ ಇವರಿಗೆ ಪ್ರಾಪ್ತವಾಗಿದೆ. ಇವೆಲ್ಲದರ ನಡುವೆ ಅವರು ಮಂತ್ರಾಲಯ ಪ್ರಭುಗಳಾದ ಗುರುರಾಯರ ಅನುಗ್ರಹಕ್ಕೂ ಕೂಡ ಭಾಜನರಾಗ್ತಾ ಇದ್ದಾರೆ. ಶ್ರೀ ರಾಘವೇಂದ್ರ ಎಂಬ ನಾಮ ಲೇಖನವನ್ನು 1 ಲಕ್ಷ ಬಾರಿ ಬರೆದಿದ್ದಾರೆ. ಏತನ್ಮೂಲಕವಾಗಿ ಇವರು ನಮ್ಮ ಒಂದು ಪ್ರಪಂಚದಲ್ಲಿ, ಸಾಧಕ ಪ್ರಪಂಚದಲ್ಲಿ ಮುಕುಟಪ್ರಾಯರಾಗಿ ಇವರು ಶೋಭಾಯಮಾನರಾಗಿದ್ದಾರೆ. ಶ್ರೀ ಶ್ರೀನಿವಾಸ ವಿ ಶ್ರೀನಿವಾಸಾಚಾರ್ಯ ಇವರು ದೊರೆತದ್ದೇ ನಮ್ಮ ಒಂದು ಸೌಭಾಗ್ಯ. ಇವರು ಶ್ರೀ ರಾಘವೇಂದ್ರ ಎಂಬ ನಾಮಲೇಖನವನ್ನು ಬರೆಯುವ ಮೂಲಕವಾಗಿ ಸಾಧಕರಿಗೆ ಒಂದು ಜಾಗೃತಿಯನ್ನು ಮೂಡಿಸಿದ್ದಾರೆ. ನಾನು ಬರೆದಿದ್ದೇನೆ, ನೀವು ಕೂಡ ಬರೆಯಬೇಕು ಅನ್ನುವಂತಹ ಒಂದು ಆದರ್ಶವನ್ನ ಇವರು ನಮಗೆ ತೋರಿಸಿದ್ದಾರೆ. ಇವರು ಹೇಳ್ತಾ ಹೋಗ್ತಾರೆ, ನಿಮ್ಮಂತೆ ನಾನು ಕೂಡ, ನಿಮಗೆ ಹೇಗೆ ಕಷ್ಟಗಳಿದೆಯೋ ನನಗೂ ಹಾಗೇ ಕಷ್ಟ ಇದೆ. ನಿಮಗೆ ಹೇಗೆ ರಾಯರ ನಾಮಲೇಖನ ಬರೆದ್ರೆ ಸಮಸ್ಯೆಗಳು ಪರಿಹಾರವಾಗುತ್ತೋ ಹಾಗೆ ನನಗೂ ಕೂಡ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಆದರೆ ಇವರಿಗೀಗಾಗಲೇ ಜಗನ್ನಾಥಯತಿಗಳ ಹಾಗೂ ವಿಜೇಂದ್ರ ತೀರ್ಥ ಶ್ರೀಪಾದಂಗಳವರ ಅನುಗ್ರಹ ಪೂರ್ಣವಾಗಿ ಇರೋದ್ರಿಂದ ಅವರಿಗೆ ಎಲ್ಲ ಸಮಸ್ಯೆಗಳು ಕೂಡ ಪರಿಹಾರ ಆಗಿದೆ. ಆದರೆ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡೋದ್ರಿಂದಲೂ ಕೂಡ ಈ ಪರಿಹಾರ ಆಗುತ್ತೆ, ನೀವು ಕೂಡ ಇದನ್ನು ಮಾಡಿ ಎಂಬ ಪ್ರೇರಣೆಯನ್ನ ಅವರು ಶ್ರೀನಿವಾಸಾಚಾರ್ಯ ಅವರು ಇಲ್ಲಿ ಮಾಡ್ತಾ ಇದ್ದಾರೆ. ನಮಗೆ ತುಂಬ ಸಂತೋಷವಾಗಿದೆ. ಹೃತ್ಪೂರ್ವಕವಾಗಿ ಆಚಾರ್ಯರಿಗೆ ನಾನು ಸುಸ್ವಾಗತವನ್ನು ಬಯಸ್ತಾ, ಇವರು ಈ ಶ್ರೀ ರಾಘವೇಂದ್ರ ಎಂಬ ನಾಮಲೇಖನವನ್ನು 1 ಲಕ್ಷ ಬಾರಿ ಬರೆದದ್ದಕ್ಕೆ ಇವರಿಗೆ ನಾನು ಕೃತಜ್ಞತೆಗಳನ್ನು ಭಕ್ತಿಪೂರ್ವಕವಾಗಿ ಸಮರ್ಪಣೆಯನ್ನು ನಾನು ಮಾಡ್ತೇನೆ. ಹಾಗೂ ಶ್ರೀ ಆಚಾರ್ಯರು 10 ಲಕ್ಷ ಬಾರಿ ಶ್ರೀ ರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡ್ತೀನಿ ಎಂಬ ಸಂಕಲ್ಪವನ್ನು ಕೂಡ ಮಾಡ್ತಾ ಇದ್ದಾರೆ. ಇವರಿಗೆ ಬೆಳಿಗ್ಗೆಯಿಂದ ರಾತ್ರಿ ತನಕ ವಿಶೇಷವಾಗಿ ಪೂಜೆ ಪುನಸ್ಕಾರ ಹಾಗೂ ಬರುವಂತಹ ಯಾತ್ರಿಗಳಿಗೆ ಆತಿಥ್ಯ ಇವುದರಲ್ಲೇ ಇವರಿಗೆ ಸಮಯ ಹೋಗುತ್ತೆ. ಇಷ್ಟಿದ್ರೂ ಕೂಡ ಅದು ಹೇಗೆ 1 ಲಕ್ಷ ಬಾರಿ, ಮುಂದೆ 10 ಲಕ್ಷ ಬಾರಿ ಬರೆದು ಜೀವಮಾನ ಸಾಧನ ಪ್ರಶಸ್ತಿಯನ್ನು ಕೂಡ ಪಡೆದುಕೊಳ್ಳುವ ಒಂದು ಹೆಚ್ಚಿನ ಒಂದು ಸಾಧನೆಗೆ ಇವರು ತೊಡಗಿಕೊಂಡಿದ್ದಾರೆ. ಇದು ಹೇಗೆ ಅನ್ನೋದೇ ನಮ್ಮಿಂದ ಊಹಿಸಲಿಕ್ಕೂ ಕೂಡ ಸಾಧ್ಯವಿಲ್ಲ. ಪರಮ ಪೂಜ್ಯ ಶ್ರೀ ವಿಜಯೇಂದ್ರ ತೀರ್ಥ ಶ್ರೀಪಾದಂಗಳವರು ವಿಶೇಷವಾಗಿ ಇವರಿಗೆ ಅನುಗ್ರಹವನ್ನು ಮಾಡಿದ್ದಾರೆ. ಅವರು ಮಾಡಿದ್ದಾರೆ ಅಂದರೆ ರಾಯರು ಕೂಡ ಅನುಗ್ರಹವನ್ನು ಮಾಡಿದ್ದಾರೆ ಅಂತಲೇ ಅರ್ಥ. ವಿದ್ವಾನ್ ವಿ ಶ್ರೀನಿವಾಸಾಚಾರ್ಯ ಇವರು 1 ಲಕ್ಷ ಬಾರಿ ಶ್ರೀ ರಾಘವೇಂದ್ರ ಎಂಬ ನಾಮ ಲೇಖನವನ್ನು ಮಾಡಿ ತಮ್ಮ ಅನುಭವವನ್ನು ನಮ್ಮ ಮುಂದೆ ಏನು ಹೇಳ್ತಾರೆ ಎಂಬುದನ್ನು ಈಗ ನೋಡೋಣ ಬನ್ನಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನಾವು ಶ್ರೀನಿವಾಸಾಚಾರ್ಯ ಅಂತ ಕುಂಭಕೋಣ ಕ್ಷೇತ್ರ ತಮಿಳುನಾಡಲ್ಲಿ ವಾಸ ಮಾಡ್ತಾ ಇದ್ದೆವು. ಈ ಸುಕ್ಷೇತ್ರದಲ್ಲಿ ನಮ್ಮ ರಾಘವೇಂದ್ರ ಗುರು ಸಾರ್ವಭೌಮರು ಅವರ ಪರಮಗುರುಗಳಾಗಿರತಕ್ಕಂತಹ ಶ್ರೀ ವಿಜಯೇಂದ್ರ ತೀರ್ಥ ಶ್ರೀಪಾದಂಗಳವರು ಇಲ್ಲಿ ವಿಶೇಷವಾಗಿ ವಾಸವನ್ನು ಮಾಡ್ತಾ ಇದ್ದಾರೆ. ಕಾವೇರಿ ತೀರದಲ್ಲಿ ನಾವು ಕೂಡ ಇಲ್ಲಿ ವಾಸ ಮಾಡ್ತಾ ಇದ್ದೆವು. ಈ ಸುಕ್ಷೇತ್ರದಲ್ಲಿ ಮತ್ತೊಂದು ಮಠ ಶ್ರೀ ವ್ಯಾಸರಾಜ ಗುರು ಸಾರ್ವಭೌಮರ ಮಠ ಒಂದು ಇಲ್ಲಿ ಇದೆ. ಅಲ್ಲಿಗೆ ಶ್ರೀ ವ್ಯಾಸರಾಜರ ಪರಂಪರೆಯಲ್ಲಿ ಬಂದಿರತಕ್ಕಂತಹ ಶ್ರೀ ಜಗನ್ನಾಥ ತೀರ್ಥ ಶ್ರೀಪಾದಂಗಳವರ ಮಠ ಮೂಲ ವೃಂದಾವನ ಸನ್ನಿಧಾನ ಇಲ್ಲಿ ಇದೆ. ಅಲ್ಲಿಗೆ ನಾವು ಶ್ರೀನಿವಾಸಾಚಾರ್ಯರು ಅರ್ಚಕರಾಗಿದ್ದೆವು. ನಮಗೆ ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರ ಬಗ್ಗೆ ಸೇವೆ ಮಾಡುವಂತಹ ದೊಡ್ಡ ಸೌಭಾಗ್ಯವನ್ನು ನಮ್ಮ ಬೆಮ್ಮತ್ತಿ ಆಚಾರ್ಯ ಬಂದು ನಮಗೆ ಕಲ್ಪಿಸಿಕೊಟ್ಟಿದ್ದಾರೆ. ನಾವು ಶ್ರೀ ರಾಘವೇಂದ್ರ ನಾಮಲೇಖನದ ಬಗ್ಗೆ ಆಚಾರ್ಯರು ತಿಳಿಸಿರುವಂತಹ ಏನು ಯೂಟ್ಯೂಬ್ ವಿಡಿಯೋಗಳಿದೆಯೋ ಅದನ್ನು ನಾವು ರಾಯರ ಅನುಗ್ರಹದಿಂದ ನೋಡಿದೆವು. ರಾಘವೇಂದ್ರ ಗುರು ಸಾರ್ವಭೌಮರೇ ಅವರಲ್ಲಿ ನಿಂತು ವಿಶೇಷವಾಗಿ ಶ್ರೀ ರಾಘವೇಂದ್ರ ನಾಮ ಮಹಿಮೆಯನ್ನು, ಲೇಖನದ ಮಹಿಮೆಯನ್ನು ತಿಳಿಸಿಕೊಟ್ಟಿದ್ದಾರೆ ಎಲ್ಲ ನಮ್ಮಂಥ ಭಕ್ತರಿಗೆ. ಅದರ ಮೂಲಕ ಆಚಾರ್ಯರ ನಾವು ಸಂಪರ್ಕ ಮಾಡಿ ನಾವು ಪುಸ್ತಕಗಳನ್ನು ಪಡೆದಿದ್ದೆವು. ಅದನ್ನು ಭಕ್ತಿಯಿಂದ ಗುರುರಾಯರ ಅನುಗ್ರಹದಿಂದ ನಾವು ಲೇಖನ ಮಾಡಿ 1 ಲಕ್ಷ ಬಾರಿಯನ್ನು ಲೇಖನವನ್ನು ಮಾಡಿ ಸಮರ್ಪಣೆ ಮಾಡಿದ್ದೆವು. ಮೊನ್ನೆ ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರ ಆರಾಧನಾ ಮಹೋತ್ಸವ ಸಂದರ್ಭದಲ್ಲಿ 1 ಲಕ್ಷ ಆವೃತ್ತಿಯನ್ನು ನಾವು ಸಂಪೂರ್ಣ ಮಾಡುವಂಥ ಸೌಭಾಗ್ಯ ದೊರಕಿತು. ಅದು ನಮ್ಮ ಆಚಾರ್ಯರು ನಮಗೆ ಮಾಡಿಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನದಲ್ಲಿ ಯಾವ ರೀತಿಯಲ್ಲಿ ಅನುಸಂಧಾನ ಮಾಡಬೇಕು, ಯಾವ ರೀತಿಯಲ್ಲಿ ಲೇಖನ ಮಾಡಬೇಕು, ಯಾವ ರೀತಿ ಭಕ್ತಿ ಮಾಡಬೇಕು, ಏನು ಆಚಾರ್ಯರು ಯೂಟ್ಯೂಬ್ ಮಾಧ್ಯಮಗಳ ಮೂಲಕ ಏನೇನು ನಮಗೆ ಆದೇಶ ಕೊಟ್ಟಿದ್ದಾರೆ ಅದನ್ನು ಆದಷ್ಟು ನಾವು ಕೇಳಿ ಆ ಮಾರ್ಗದರ್ಶನದಲ್ಲಿ ಲೇಖನ ಮಾಡಿ ಸಂಪೂರ್ಣ ಮಾಡಿದ್ದೆವು. ಇದು ಕೇವಲ ನಮ್ಮ ಗುರು ರಾಘವೇಂದ್ರ ಗುರು ಸಾರ್ವಭೌಮರ ಮತ್ತು ಇಲ್ಲಿಗೆ ವಿರಾಜಮಾನ ಇರತಕ್ಕಂತಹ ಶ್ರೀ ಜಗನ್ನಾಥ ತೀರ್ಥ ಶ್ರೀಪಾದಂಗಳವರು ಭಾಷ್ಯ ದೀಪಿಕಾಚಾರ್ಯರ ಅನುಗ್ರಹ ಅಂತ ನಾವು ಭಾವಿಸ್ತಾ ಇದ್ದೆವು. ನಮಗೆ ಈ ಲೇಖನ ಮಾಡುವ ಸಂದರ್ಭದಲ್ಲಿ ನಮ್ಮ ವೈಯಕ್ತಿಕವಾಗಿ ಇದ್ದಂತಹ ನಾನಾ ರೀತಿಯಾದಂತಹ ಭಯಗಳು, ಕ್ಲೇಶಗಳು, ಮನಸ್ಸಿಗಿದ್ದಂತಹ ಇನ್ನನೇಕ ಏನೇನೋ ವಿಚಾರಗಳು ಎಲ್ಲವೂ ಕೂಡ ಪರಿಹಾರ ಆಗಿ ರಾಘವೇಂದ್ರ ಗುರು ಸಾರ್ವಭೌಮರಲ್ಲಿ ಏಕಾಂತ ಭಕ್ತಿಯನ್ನು ಮಾಡಲಿಕ್ಕೆ ವಿಶೇಷ ಅವಕಾಶ ಬಂದಿದೆ. ಇನ್ನು ಮುಂದೆ ನಾವು ಇದರ ಬಗ್ಗೆ ನಾವು 1 ಲಕ್ಷ ಬಾರಿ ನಾವು ಸಮರ್ಪಣೆ ಮಾಡಿದ್ದೆವು ಅಂತ ಆಚಾರ್ಯರಿಗೆ ನಾವು ತಿಳಿಸಿದಾಗ ಆಚಾರ್ಯ ನಮಗೆ ವಿಶೇಷವಾಗಿ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಏನು ಅಂತಂದ್ರೆ, 1 ಲಕ್ಷ ಸಮರ್ಪಣೆ ಮಾಡಿದ್ರಿ ಮತ್ತು ನೀವು 10 ಲಕ್ಷ ಶ್ರೀ ರಾಘವೇಂದ್ರ ನಾಮ ಲೇಖನ ಸೇವೆಯನ್ನು ಮಾಡಬೇಕು, ನೀವು ಉದ್ಧಾರ ಆಗಬೇಕು, ನಿಮ್ಮ ಜನ್ಮ ಸಾರ್ಥಕ ಆಗಬೇಕು ಅಂತ ದೊಡ್ಡ ಒಂದು ಆದೇಶವನ್ನು ಮತ್ತು ವಿಶೇಷವಾದ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ಆಚಾರ್ಯರ ಮತ್ತು ಆಚಾರ್ಯರಿಂದ ಏನು ಒಂದು ಸಂಸ್ಥಾನ ಬಂದಿದೆ, ಆ ಸಂಸ್ಥೆಯಿಂದ ನಮಗೆ ಬಹಳ ಸಂತೋಷ ಆಗಿದೆ. ಆ ಸಂಸ್ಥೆಯ ದಿಂದ ಏನೇ ನಮಗೆ ಬಂದರೂ, ಆದೇಶ ಬಂದರೂ ಸರಿ, ಪ್ರಸಾದ ಬಂದರೂ ಎಲ್ಲವೂ ಕೂಡ ರಾಯರೇ ನಮಗೆ ಅನುಗ್ರಹ ಮಾಡಿದ್ದಾರೆ ಅಂತ ಭಾವಿಸುತ್ತಾ, ಮತ್ತು ಇನ್ನೊಂದು ಲಕ್ಷ ಸಂಕಲ್ಪವನ್ನು, 1 ಲಕ್ಷ ಬಾರಿ ಶ್ರೀ ರಾಘವೇಂದ್ರ ನಾಮ ಲೇಖನದ ಸಂಕಲ್ಪವನ್ನು ನಾವು ಮಾಡ್ತಾ ಇದ್ದೆವು. ಅದನ್ನು ಕೂಡ ಈ ಸುಕ್ಷೇತ್ರ ಕಾವೇರಿ ತೀರ ಕುಂಭಕೋಣ ಕ್ಷೇತ್ರದಲ್ಲಿ ಲೇಖನ ಮಾಡಿ ರಾಘವೇಂದ್ರ ಗುರು ಸಾರ್ವಭೌಮನ ಅಂತರ್ಗತ ಹನುಮಂತ ದೇವರು ಅವರ ಅಂತರ್ಯಾಮಿಯಾಗಿರ್ತಕ್ಕಂತಹ ಶ್ರೀ ಸೀತಾ ಪಟ್ಟಾಭಿರಾಮ ಸ್ವಾಮಿಯ ಭಕ್ತಿಯಿಂದ ನಾವು ಧ್ಯಾನ ಮಾಡುವಂತಹ ಈ ಸೇವೆಯನ್ನು ಮಾಡುವಂಥ ಸೌಭಾಗ್ಯವನ್ನು ಕಲ್ಪಿಸಿಕೊಡುವ ಆಚಾರ್ಯ ವಿಶೇಷ ಅಭಿನಂದನೆ ನಮಸ್ಕಾರವನ್ನು ತಿಳಿಸುತ್ತಾ, ನಮ್ಮಂತಹ ರಾಘವೇಂದ್ರ ಗುರು ಸಾರ್ವಭೌಮರ ಭಕ್ತರು ಇಂತಹ ಸೇವೆಯಲ್ಲಿ ತಾವು ಸೇರಿಕೊಂಡು ಪಾಲ್ಗೊಂಡು ತಮ್ಮ ತಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಲಿಕ್ಕೆ ಮತ್ತು ತಮ್ಮಲ್ಲಿ ಏನೇನು ದೋಷಗಳಿದೆಯೋ ಎಲ್ಲವೂ ಕೂಡ ಪರಿಹಾರ ಆಗಲಿಕ್ಕೆ ಶ್ರೀ ರಾಘವೇಂದ್ರ ನಾಮ ಲೇಖನ ಮತ್ತು ಅದರ ವಿಶೇಷವಾದಂತಹ ಉಪಾಸನೆ ಸ್ಮರಣೆ ಇದರಿಂದ ಖಂಡಿತ ಫಲ ಉಂಟು ಎಂಬುದನ್ನು ನಾವು ಕಣ್ಣಾರೆ ಕಂಡಿದ್ದೆವು. ನಾನಾ ರೀತಿಯಾದ ನಮ್ಮ ಸಮಸ್ಯೆಗಳು ಪರಿಹಾರ ಆಗಿದೆ. ಮಾನಸಿಕ ವೈಯಕ್ತಿಕವಾಗಿ ನಮಗೆ ಆಗಿರ್ತಕ್ಕಂತಹ ಏನು ಒಂದು ದುಃಖಗಳು ಭಯಗಳು ಎಲ್ಲವೂ ದೂರ ಹೋಗಿದೆ. ಇದರಂತೆ ಎಲ್ಲ ಭಕ್ತರು ಸದ್ಭಕ್ತರು ಕೂಡ ಆಚಾರ್ಯರ ಸಂಪರ್ಕವನ್ನು ಮಾಡಿ ಆ ಸಂಸ್ಥೆಗೆ ಆಚಾರ್ಯ ಸೇರಿದಿರ್ತಕ್ಕಂತಹ ಸಂಸ್ಥೆಯನ್ನು ಚೆನ್ನಾಗಿ ಅರ್ಥವನ್ನು ಮಾಡಿಕೊಂಡು ಅವರು ಮಾಡುವಂತಹ ಈ ಸೇವೆಯಲ್ಲಿ ಎಲ್ಲರೂ ಪಾಲ್ಗೊಂಡು ರಾಘವೇಂದ್ರ ಸ್ವಾಮಿಗಳ ವಿಶೇಷ ಅನುಗ್ರಹಕ್ಕೆ ಎಲ್ಲರೂ ಪಾತ್ರರಾಗಬೇಕು. ನಂಬಿ ಕೆಟ್ಟವರಿಲ್ಲವಯ್ಯ ಈ ಗುರುಗಳ ನಂಬದೇ ಕೆಡುವರುಂಟು ಎಂಬ ಒಂದು ದಾಸರ ಮಾತನ್ನು ಈ ಸಂದರ್ಭದಲ್ಲಿ ನಾನು ಸ್ಮರಣೆ ಮಾಡುತ್ತಾ, ಇಂತಹ ಅತ್ಯದ್ಭುತವಾದ ಅವಕಾಶವನ್ನು ನಾವು ಮಾಡಿಕೊಟ್ಟಂತಹ ಆಚಾರ್ಯರಿಗೆ ಮತ್ತೊಂದು ಸಲ ಧನ್ಯವಾದಗಳು, ಅಭಿನಂದನೆ, ನಮಸ್ಕಾರಗಳು ಮಾಡುತ್ತಾ, ಅವರಲ್ಲಿ ನುಡಿದಂತಹ ರಾಘವೇಂದ್ರ ಗುರು ಸಾರ್ವಭೌಮರನ್ನು ಭಕ್ತಿಯಿಂದ ನಾವು ಸ್ಮರಣೆ ಮಾಡ್ತಾ ಇದ್ದೆವು. ಇನ್ನು ಮುಂದೆ 1 ಲಕ್ಷ ಆವರ್ತಿಯನ್ನು ಲೇಖನವನ್ನು ಮಾಡಿ ಹಾಗೆಯೇ ಅಭಿವೃದ್ಧಿಯಾಗಿ 10 ಲಕ್ಷವನ್ನು ಮುಟ್ಟಿಸುವಂತಹ ಒಂದು ಸೌಭಾಗ್ಯವನ್ನು ನಮಗೆ ರಾಘವೇಂದ್ರ ಗುರು ಸಾರ್ವ ನಮಗೆ ಕರುಣಿಸಲಿ. ಇದನ್ನು ನೋಡುವಂತಹ ಭಕ್ತರು, ಆಚಾರ್ಯರು ಯಾರ್ಯಾರು ಬೆಂಬಲವಾಗಿ ಅವರನ್ನು ಫಾಲೋ ಮಾಡಲಿಕ್ಕಿದ್ದೀರ ಎಲ್ಲರಿಗೂ ಕೂಡ ರಾಘವೇಂದ್ರ ಗುರು ಸಾರ್ವಭೌಮರಂತಹ ಒಂದು ವಿಶೇಷವಾದ ಅನುಗ್ರಹವನ್ನು ಮಾಡಲಿ ಅಂತ ಪ್ರಾರ್ಥಿಸುತ್ತಾ ನಮ್ಮ ಎರಡು ಮಾತುಗಳನ್ನು, ವಿನಯ ಮಾತುಗಳನ್ನು ಮುಗಿಸ್ತಾ ಇದ್ದೆವು. ಶ್ರೀಕೃಷ್ಣ ಅರ್ಪಣಮಸ್ತು.
ಇಲ್ಲಿಯ ತನಕ ನೀವು ಕೇಳಿದಂತೆ ಶ್ರೀನಿವಾಸಾಚಾರ್ಯ ಇವರು ತಮ್ಮ ಅನುಭವವನ್ನು ನಮ್ಮ ಮುಂದೆ ಇಟ್ಟಿದ್ದಾರೆ. ಏತನ್ಮೂಲಕವಾಗಿ ಎಲ್ಲರೂ ಕೂಡ ರಾಯರ ನಾಮಲೇಖನವನ್ನು ಮಾಡಿ, ನಿಮ್ಗೇನೇ ಕಷ್ಟ ಬಂತ ಮೊದಲು ನಾಮಲೇಖನವನ್ನು ಮಾಡಿ, ನಾಮಮಂತ್ರ ಜಪವನ್ನು ಮಾಡಿ, ರಾಯರನ್ನು ಧ್ಯಾನ ಮಾಡಿ, ರಾಯರು ನಮ್ಮ ಜೊತೆಯಲ್ಲೇ ಇದ್ದಾರೆ ಅಂತ ಪುನಃ ಪುನಃ ನೀವು ಅನುಭವಿಸಿರಿ ಎಂಬ ಒಂದು ಅತ್ಯುತ್ತಮ ಪ್ರಮೇಯವನ್ನು ಹಾಗೂ ತಮ್ಮ ಅನುಭವವನ್ನು ನಮ್ಮ ಮುಂದೆ ಪ್ರಸ್ತಾಪ ಮಾಡುವ ಮೂಲಕವಾಗಿ ನಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶನವನ್ನು ಮಾಡಿದ್ದಾರೆ. ಆಚಾರ್ಯರಿಗೆ ಭಕ್ತಿಪೂರ್ವಕವಾಗಿ ಮತ್ತೊಮ್ಮೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ಅವರಿಗೂ ಕೂಡ ನಾವು ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕ ಎಂಬ ಪ್ರಶಸ್ತಿಯನ್ನು ಗೌರವಪೂರ್ವಕವಾಗಿ ನಾವು ಪ್ರದಾನ ಮಾಡ್ತಾ ಇದ್ದೇವೆ. ಆಚಾರ್ಯರಿಗೆ ಸಂಪೂರ್ಣವಾಗಿ ಗುರುರಾಯರ ಅನುಗ್ರಹ ಇದೆ. ಅವರಿಗೆ ಯಾವ ಸಮಸ್ಯೆಗಳು ಕೂಡ ಇಲ್ಲವೇ ಇಲ್ಲ, ಬರೋದೂ ಕೂಡ ಇಲ್ಲ. ಜ್ಞಾನ, ಭಕ್ತಿ, ವೈರಾಗ್ಯಗಳು ಅತ್ಯತಿಶಯವಾಗಿ ಇತೋಪ್ಯತಿಶಯವಾಗಿ ಅವರಿಗೆ ಅಭಿವೃದ್ಧಿಯಾಗುತ್ತೆ ಎಂಬುದನ್ನು ಅತ್ಯಂತ ನಿರ್ಧಾರಪೂರ್ವಕವಾಗಿ ನಾನಿಲ್ಲಿ ಪ್ರಸ್ತಾಪ ಮಾಡ್ತಾ, ಗುರುರಾಯರ ಪೂರ್ಣ ಅನುಗ್ರಹ ಅವರ ಮೇಲೆ ಇದೆ ಎಂಬುದನ್ನು ಪುನಃ ಪುನಃ ಹೇಳ್ತಾ, ಇದರಂತೆ ನೀವು ಕೂಡ ಆಚಾರ್ಯರ ಮಾರ್ಗದರ್ಶನದಲ್ಲಿ ರಾಯರ ನಾಮಲೇಖನವನ್ನು 1 ಲಕ್ಷ ಬಾರಿ ಮಾಡ್ತೇನೆ ಅನ್ನುವಂತಹ ಸಂಕಲ್ಪವನ್ನು ಈಗಲಾದರೂ ಕೂಡ ನೀವು ಮಾಡಿ, ಹಾಗೂ ನೀವು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಇದನ್ನು ಬರೆಯಿರಿ. ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.